Hi, Nirmala Hosmani ಕಿಚನ್ಗೆ ಸ್ವಾಗತ. ಈಗ ಹಬ್ಬ ಸಂಬಂಧ ಒಂದು ಸ್ವಲ್ಪ ಚೇಂಜ್ chakli ಮಾಡಿ ತೋರ್ಸಾಕತ್ತೀನಿ ನಿಮಗೆ. ಆ ಚಕ್ಲಿಗೆ ಏನೇನು ಸಾಮಗ್ರಿಗಳು ಬೇಕು ಮತ್ತು ಹೆಂಗೆ ಮಾಡೋ ವಿಧಾನ ಹೇಳ್ತೀನಿ. ಫಸ್ಟ್ ಈ ಬೌಲ್ಲೇ ಒಂದು ಬೌಲ್ ಪುಟಾಣಿ ತೊಗೊಂಡೀನಿ. ಈ ಬ ಈಗ ಪುಟಾಣಿ ಏನು ಮಾಡ್ತಾನಂದ್ರೆ ಮಿಕ್ಸರ್ ಮಾಡ್ತೀನಿ. ಈ ಬೌಲ್ಲೇ ಒಂದು ಬೌಲ್ ತೊಗೊಂಡೇನಿ, ಮಿಕ್ಸರ್ ಮಾಡ್ತೀನಿ. ಮಿಕ್ಸರ್ ಮಾಡಿ ಆದಮೇಲೆ ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು, ಹೆಂಗೆ ಮಾಡೋದು ಅನ್ನೋದು ನಿಮಗೆ ಹೇಳ್ತೀನಿ. ರುಬ್ಕೊಂಬರ್ತೀನಿ ನೋಡಿ. ಇದನ್ನು ಮಿಕ್ಸರ್ ಮಾಡಿಕೊಂಡೇನಿ ಪುಟಾಣಿ. ಮತ್ತು ಈ ಪುಟಾಣಿ ಏನು ಈ ಬೌಲ್ಲೇ ಒಂದು ಬೌಲ್ ತೊಗೊಂಡಿಲ್ಲ, ಇದೇ ಬೌಲ್ಲೇ ಒಂದು ಬೌಲ್ ನಾಲ್ಕು ಅಕ್ಕಿ ಹಿಟ್ಟು ತೊಗೊಂಡೇನಿ, ಮನ್ಯಾಗ ಬಿಸಿದ್ದ ಅಕ್ಕಿ ಹಿಟ್ಟು. ಮತ್ತು ಈಗ ಅದನ್ನ ಜೋಡಿ ಇದು ಪುಟಾಣಿ ಹಿಟ್ಟು ಒಂದು ಸ್ವಲ್ಪ ಚಾನಿಗೆ ಹಾಕ್ತೀನಿ ನೋಡಿ. ಪುಟಾಣಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಕೈಲೇ ಮಾಡ್ತೀನಿ ಹಿಂದಾಗಡೆ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ನೋಡಿ ಹಾಕೋಬೇಕು ಸ್ವಲ್ಪ. ನೋಡಿ ಇಲ್ಲಿ ಅಜ್ವಾನ ಅರ್ಧ ಚಮ್ ಒಂದು ಚಮಚ ಐತಿ ಅಜ್ವಾನ, ಜೀರಿಗೆ ಪುಡಿ ಅರ್ಧ ಚಮಚ ಐತಿ, ಬಿಳಿ ಎಳ್ಳು ಎರಡು ಚಮಚ ಅದಾವೆ, ಮತ್ತು ಇದು ಧನಿಯಾ ಒಂದು ಚಮಚ ಐತಿ. ಎಲ್ಲ ಕೂಡಿ ಹಾಕಾಕತ್ತೀನಿ. ಮತ್ತು ಅರ್ಶಿನ ಪುಡಿ ಅರ್ಧ ಸ್ಪೂನ್ ಹಾಕತ್ತೀನಿ. ಮತ್ತು ಖಾರ ಹಾಂ ಎರಡು ಸ್ಪೂನ್ ಹಾಕ್ತೀನಿ ಈ ಸ್ಪೂನ್ಲೆ. ಇದು ಹಿಂಗೆ ಸ್ವಲ್ಪ ಕಲಿಸ್ಕೊತೀನಿ ಕೈಲಿ. ಬರೀ ಪುಟಾಣಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಮಾಡಿ ಭಾಳ chakli ಭಾಳ ಪಳ್ಳಕ್ಕಾವ, ಕುರುಕುರು ಅಕ್ಕಾವ. ನಾನು ಹಂಗೆ ಯುಗಾದಿ ಹಬ್ಬ ಐತ್ಲ, ಹಗ್ಗ ಹಬ್ಬದ ಸಂಬಂಧ ಮಾಡಾಕತ್ತೀನಿ ನೋಡಿ. ಇದು ಎಣ್ಣೆ, ಹಾಂ ಇದ್ರಲ್ಲೇನ ಅರ್ಧ ಎಣ್ಣೆ ಐತಿ, ಇದರಲ್ಲೇನ ಅರ್ಧ ಎಣ್ಣೆ ಹಾಕೀನಿ ನಾನು ನೋಡಿ, ಹಾಕೀನಿ. ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೋತೀನಿ. ಈಗ ಇದನ್ನು ಕಲಿಸ್ಕೋಬೇಕು ನೋಡಿ. ಎಣ್ಣೆ ಹಾಕಿದ ಕೂಡಲೇ ಪ್ರತಿಯೊಂದು ಹಿಟ್ಟಿಗೆ ಹತ್ತಬೇಕದು ಎಣ್ಣೆ ಅಂಶ. ಮತ್ತು ಹಿಂಗೆ ಇದನ್ನು ಮಾಡಬೇಕು. ಮತ್ತು ನೋಡಿ ಮುದ್ದೆ ಆಗ್ಬೇಕು ಹಿಂಗೆ ನೋಡಿ, ಉಂಡೆ ಆಗೈತಿ ಹಿಂಗೆ. ಈಗ ನಾನು ಒಲೆ ಮೇಲಲ್ಲೇ ಬಿಸಿನೀರು ಇಟ್ಟೇನಿ. ಬಿಸಿನೀರ್ಲೇನ chakli ಮಾಡ್ತೇನೆ ಯಾವಾಗಿದ್ದರೂ ನಾನು. ನೋಡಿ ಬಿಸಿನೀರು ಹಾಕತ್ತೀನಿ. ಬಿಸಿನೀರು ಹಾಕ್ರೆ ಅಕ್ಕಿ ಹಿಟ್ಟು ಅಷ್ಟು ಇದಿರಂಗಿಲ್ಲ, ರೇಷನ್ ಅಕ್ಕಿ ಒಳಗೆ ಶಕ್ತಿ ಇರಂಗಿಲ್ಲ, ಅದಕ್ಕೆ ಜಿಗಟು ಬರ್ತೈತಿ. ಸುಡು ಬಿಸಿನೀರನ್ನು ಸ್ವಲ್ಪ, ಭಾಳ ಸುಡುವಿಲ್ಲ, ಕೈಗೆ ಹದ ಬ ಇರುವಂಗೆ ಹಾಕಬೇಕು.
ನೋಡಿ, ಬಿಸಿನೀರು ಹಾಕಿ ಹಿಂಗೆ ನಾದಿದ್ದೇನೆ. ಈ ಹದಾಕಿರ್ಬೇಕಿದು. ಮತ್ತು ಈಗ ಒಂದು ಹತ್ತು ನಿಮಿಷ ಇದು ನೆನಿಬೇಕು. ಅಷ್ಟು ಮಟ್ಟ ಎಣ್ಣೆ ಕಾಯಕದು ಇಡ್ತೇನೆ. ನೋಡಿ, ಇದು ಹತ್ತು ನಿಮಿಷ ನೆನೆದತಿ. ನಾವು ರೊಟ್ಟಿ ಹಿಟ್ಟು ನಾದ್ತೇವಲ್ಲ, ಹಂಗೆ ನಾದಬೇಕು. ಒಂದು ಸ್ವಲ್ಪ ಚರ ಚರ ಮುಳ್ಳು ಮುಳ್ಳು ಚಲೋ ಬರ್ತಾವು. chakli ಮಾಡೋ ಮುಂದೆ ನಿಮಗೆ ಕಟ್ಟಾಗಂಗಿಲ್ಲ ಅದ. ಹಾಂ, ನೋಡಿ, ಈ ಥರ chakli ಮಣಿ ಐತಿ ನನ್ನ ಕಡೆ ಒಳ್ಳ, ಅದ್ರಾಗ ಹಾಕ್ಕೇನಿ. ನೋಡಿ, ಇಲ್ಲಿ ಪೇಪರ್ ಇಟ್ಕೊಂಡೇನಿ. ನಾ ಯಾವಾಗೂ ಪೇಪರ್ದಾಗ ಹಾಕ್ಕೇನಿ, ನೀವು ಬೇಕಾದ್ರೆ ಪ್ಲೇಟ್ನ್ಯಾಗ ಹಾಕಿರೂ ಬರ್ತೈತಿ. ನೋಡಿ, ಇದ್ರಾಗ ಹಾಕ್ಕೇನಿ. ನೋಡಿ ನೋಡಿ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟನು. ಕಡಾಯಿ ಒಳಗೆ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾದೈತಿ, ಒಂದು ಸ್ವಲ್ಪ ಜಾಸ್ತಿ ಕಾಸ್ಕೋಬೇಕು. ಆಮೇಲೆ ಗ್ಯಾಸ್ ಸಣ್ಣ ಮಾಡಿ chakli ಹಾಕಬೇಕು. ಈಗ chakli ಹಾಕ್ಕೇನಿ. ನಾ ಮೂರು ಮೂರು ಹಾಕ್ಕೇನಿ. ಸ್ವಲ್ಪ ನನ್ನ ಕೈದು ಪ್ರಾಬ್ಲಮ್ ಐತೆ ಅಂದ್ಕೂಡಲೇ ನನಗೆ ಒತ್ತಾಕಷ್ಟು ಸರಿ ಬರಂಗಿಲ್ಲ, ಆದರೂ ಮಾಡಾಕತ್ತೇನಿ. ನೋಡಿ, ತಿರುವಿ ಹಾಕ್ಕೇನಿ. ಆದಷ್ಟು ಎಣ್ಣೆ ಕಾಸಿ ಗ್ಯಾಸ್ ಸಣ್ಣ ಇಟ್ಕೊಂಡು ಕರೀರಿ, chakli ಚಲೋ ಆಕ್ಕಾವ. ನೋಡಿ, ಈ ಟೈಪ್ ಕರದ್ದೇನಿ ಮತ್ತು ರೆಡಿ ಆಗ್ಯಾವ ಇವ. ಎಲ್ಲ chakli ಮಾಡಿ ನಿಮಗೆ ತೋರಿಸ್ತೀನಿ. ನೋಡಿ, chakli ರೆಡಿ ಆಗ್ಯಾವ. ಹಾಂ, ಬರೀ ಪಕ್ತ ಅಕ್ಕಿ ಹಿಟ್ಟ ಮತ್ತು ಪುಟಾಣಿಲೆ chakli ಮಾಡಿ ತೋರಿಸಿದ್ದೀನಿ. ನೋಡಿ, chakli ಒಂದೇ ಸ್ವಲ್ಪ ಮುರಿದು ತೋರಿಸ್ತೇನೆ ನಿಮಗೆ. ನೋಡಿ ನೋಡಿ ಸ್ವಲ್ಪ ಬಾಯಾಗ ಹಾಕ್ಕೊಂಡು ತೋರಿಸ್ತೀನಿ. ನೋಡಿ, ಎಷ್ಟು ಪಳ್ಳಾಗ್ಯಾವ, ಭಾಳ ಪಳ್ಳಾಗ್ಯಾವ. ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಕರಿಬೇಕು, ಪೇಷನ್ಸ್ ಬೇಕು ಅದಕ್ಕೆ. ಹಾಂ, ತಾಳ್ಮೇಲೆ ಸಣ್ಣಗೆ ಗ್ಯಾಸ್ ಇಟ್ಕೊಂಡು ಕರೀರಿ. ನಿಮ್ಮನ್ನು chakli ಹಿಂಗೆ ಆಕ್ಕಾವ. ಹಬ್ಬಕ್ಕೆ ಮಾಡಿದೆನು. ಹಾಂ, ಈ ಚಕ್ಲಿಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಕೊಡಿ, ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.